ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಸೊ ಯಾರೇನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಇವತ್ತಿನ ಒಂದು SSP ಸ್ಕಾಲರ್ಶಿಪ್ಪಲ್ಲಿ ನಾನೇನು ಹೇಳ್ಕೊಟ್ಟಿದ್ದೇನೆ ಅಂದರೆ, ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಏನು ಡೌಟ್ ಆಗಿದೆ ಅಂದರೆ, SSP ಸ್ಕಾಲರ್ಶಿಪ್ಪಲ್ಲಿ ಏನಾಗ್ತಾ ಇದೆ ಅಂತಂದರೆ, ನೀವು SSP ಸ್ಕಾಲರ್ಶಿಪ್ಪಿಗೆ ಲಾಗಿನ್ ಆದ ತಕ್ಷಣ ನಿಮಗೆ ಏನಾಗ್ತಾ ಇದೆ ಅಂದರೆ, ಸ್ಟೇಟಸ್ ನೋಡೋದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾದೆ. ಅಂದರೆ ಸ್ಟೇಟಸನ್ನು ಚೆಕ್ ಮಾಡ್ಲಿಕ್ಕೆ ಹೋಗ್ತೀರಾ. ಸೊ ಅಲ್ಲಿ ಏನಾಗ್ತಾ ಇದೆ ಅಂತಂದರೆ, ನಿಮಗೆ ಹೊಸದಾಗಿ ವೆಬ್ಸೈಟ್ ಅಪ್ಡೇಟ್ ಆಗಿರೋದ್ರಿಂದ ನಿಮಗೆ ಸ್ಟೇಟಸಲ್ಲಿ ಎಲ್ಲವೂ ಕೂಡ ಸ್ವಲ್ಪ ಡೌಟ್ ಡೌಟ್ ಆಗಿ ಅನಿಸ್ತಾ ಇದೆ. ಅಂದರೆ ಸ್ಟೇಟಸಲ್ಲಿ ಏನಾಗ್ತಾ ಇದೆ ಅಂದರೆ, ಪ್ರತಿಯೊಂದು ಕಾಲಮ್ ಕೂಡ ಬ್ಲ್ಯಾಂಕ್ ಬ್ಲ್ಯಾಂಕ್ ಆಗಿ ಕಾಣ್ತಾ ಇದ್ದಾವೆ. ಸೊ ನಿಮಗೆ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಹಾಗಿದ್ಮೇಲೆ ಸ್ಟೇಟಸಲ್ಲಿ ಏನು ಅಪ್ಡೇಟ್ ಆಗಿದೆ ಮತ್ತು ಏನು ಅಪ್ಡೇಟ್ ಆದರೆ ಏನು ಮಾಡಬೇಕು, ಏನು ಆಗಿಲ್ಲ ಅಂದರೆ ಏನು ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Guys, welcome back to our YouTube channel.
so ಏನಪ್ಪ ಅಂತಂದರೆ, ಸೊ ಇವಾಗ ನೋಡ್ಬೋದು ನೀವು ಇಲ್ಲಿ
ಇವತ್ತಿನ ವಿಡಿಯೋದಲ್ಲಿ SSP ಕಡೆಯಿಂದ ಬಂದಂತ ಒಂದು
ನಿಮ್ಮ ಮುಂದೆ ಇವಾಗ ಒಂದೊಂದು ಹೋಮ್ ಪೇಜನ್ನು ನಾನು ಓಪನ್ ಮಾಡಿದ್ದೀನಿ. ಸೊ ಈ ರೀತಿ ನಿಮ್ಮ ಮುಂದೆ ಒಂದು ನಿಮ್ಮ ಒಂದು ಲಾಗಿನ್ ಆದ ನಂತರ ನಿಮ್ಮ ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇದು ಓಪನ್ ಆದ ನಂತರ ನೀವೇನು ಮಾಡ್ತೀರಪ್ಪ ಅಂತಂದರೆ, ಇಯರ್ ವೈಸ್ ಸ್ಟೇಟಸನ್ನು ಚೆಕ್ ಮಾಡಲಿಕ್ಕೆ ಹೋಗ್ತೀರಾ. ಸೊ ಇವಾಗ ಏನಾಗಿದೆ ಅಂತಂದರೆ, ನೀವು ನೋಡ್ಬೋದು ಇದೇ ಹೋಮ್ ಪೇಜಲ್ಲಿ ಮೊದಲು ನಿಮಗೆ update previous year marks details ಮತ್ತು update student counselling data ಅಂತ ಯಾವುದು ಕೂಡ ಇರಲಿಲ್ಲ. ಬಟ್ ಇವಾಗ ಏನಾಗಿದೆ ಅಂತಂದರೆ, ಇದು ಅಪ್ಡೇಟ್ ಆಗಿರೋ ಕಾರಣದಿಂದಾಗಿ ಸೊ ಎಲ್ಲವೂ ಕೂಡ ಚೇಂಜ್ ಆಗಿದೆ. ಅದೇ ರೀತಿ ಇನ್ನೊಂದು ಸಾರಿ ನಾನು ಹೇಳ್ತಾ ಇದ್ದೀನಿ, 2024 ಮತ್ತು 25ನೇ ಸಾಲಿನ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡುವಂಥವ್ರು ಏನು ಮಾಡಬೇಕಪ್ಪ ಅಂತಂದರೆ, ನೀವು ಹೋಗ್ಬಿಟ್ಟು SSP 24-25 ಅಂತ ಸರ್ಚ್ ಮಾಡಿ ಅಲ್ಲೇ ಲಾಗಿನ್ ಆಗಿ ಅಲ್ಲೇ ನಿಮ್ಮ ಒಂದು ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಅಲ್ಲಿ ನಿಮಗೆ ಏನಾಗುತ್ತೆ ಅಂದರೆ, ನಿಮ್ಮ ಒಂದು ಕರೆಂಟ್ ಸ್ಟೇಟಸ್ ಏನಾಗುತ್ತೆ ಅಂದರೆ ಶೋ ಆಗುತ್ತೆ. ಸೊ ಅದರ ಮೇಲೆ ನೀವು ನಿಮ್ಮ ಒಂದು ಕರೆಂಟ್ ಸ್ಟೇಟಸ್ನ ಒಂದು ಏನಪ್ಪ ಅಂದರೆ ಅಪ್ಡೇಟ್ ಏನು ಅನ್ನೋದನ್ನು ನೀವು ತಿಳ್ಕೊಬೋದು. ಸೊ ಇನ್ನು ನೀವೇನಾದರೂ 2025-26ನೇ ಸಾಲಿನ ಸ್ಟೇಟಸ್ ಚೆಕ್ ಮಾಡಬೇಕಂದ್ರೆ ಡೈರೆಕ್ಟ್ ನಿಮ್ಮ ಒಂದು ವೆಬ್ ಅಥವಾ ನಿಮ್ಮ ಒಂದು ಬ್ರೌಸರಲ್ಲಿ ಹೋಗ್ಬಿಟ್ಟು SSP ಅಂತ ಸರ್ಚ್ ಮಾಡಿದರೆ ಸಾಕು. ಸೊ ನಿಮಗೇನಾಗುತ್ತೆ ಅಂದರೆ ಈ ವರ್ಷದ ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇವಾಗ ಏನು ಮಾಡೋದಂದರೆ, ನಿಮಗೆ ಇವಾಗ ಹೋಮ್ ಪೇಜ್ ಓಪನ್ ಆಗಿದೆ. ಸೊ ಇದು ಓಪನ್ ಆದ ನಂತರ ನೀವು ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸನ್ನು ಇಲ್ಲಿ ಚೆಕ್ ಮಾಡಲಿಕ್ಕೆ ಹೋಗ್ತೀರಾ. ನೋಡ್ಬೋದು, ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸನ್ನು ನೀವೇನಾದರೂ ಚೆಕ್ ಮಾಡುವಾಗ, so year wise student status ಮೇಲೆ ಕ್ಲಿಕ್ ಮಾಡಿದಾಗ ನೋಡ್ಬೋದು ನೀವು ಇಲ್ಲಿ ಅಕಾಡೆಮಿಕ್ ಇಯರ್ನ ಸೆಲೆಕ್ಟ್ ಮಾಡಲಿಕ್ಕೆ ಬರುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ನೀವು 25-26 ಅನ್ನು ಸೆಲೆಕ್ಟ್ ಮಾಡ್ಕೋತೀರಾ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಒಂದು ಸ್ಟೂಡೆಂಟ್ ಐಡಿನ ಕ್ರಾಸ್ ವೆರಿಫೈ ಮಾಡಿ ವ್ಯೂ ಅಂತ ಕೊಟ್ಟ ಮೇಲೆ ಸೊ ನಿಮಗೆ ಈ ರೀತಿ ಒಂದು ಡೀಟೇಲ್ಸ್ ಶೋ ಆಗುತ್ತೆ. ನಿಮ್ಮ ಒಂದು ಕೌನ್ಸಿಲಿಂಗ್ ಡೀಟೇಲ್ಸ್ ಆಗಿರ್ಬೋದು, ಹಾಸ್ಟೆಲ್ ಡೀಟೇಲ್ ಆಗಿರ್ಬೋದು, ಹಾಸ್ಟೆಲ್ ಡೀಟೇಲ್ಸ್ ಫಾರ್ ಹಾಸ್ಟೆಲರ್ ಅಥವಾ ಯೂನಿವರ್ಸಿಟಿ ರನ್ ಹಾಸ್ಟೆಲ್ ಆಗಿರ್ಬೋದು. So caste and income detail, SLC board detail. ಇವಾಗ ಏನಾಗಿದೆ ಅಂದರೆ ಈಚ್ ಆ್ಯಂಡ್ ಎವ್ರಿಥಿಂಗ್ ಸ್ಪೆಸಿಫಿಕ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿದೆ. ಅಂದರೆ ಪರ್ಟಿಕ್ಯುಲರ್ಲಿ ಪ್ರತಿಯೊಂದನ್ನು ಈಚ್ ಈಚ್ ಕಂಪಾರ್ಟ್ಮೆಂಟಲ್ಲಿ ಅವರು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ, ನಿಮಗೆ ಈಸಿಲಿ ನೀವು ನಿಮ್ಮ ಒಂದು ಡೀಟೇಲ್ಸ್ ಯಾವ ರೀತಿ ಬೇಕೋ ಆ ರೀತಿ ಫೆಚ್ ಮಾಡಿಬಿಟ್ಟು ಚೆಕ್ ಮಾಡ್ಕೋಬೋದಾಗಿದೆ. ಸೊ ಆ್ಯಂಡ್ ಅಟ್ the ಎಂಡಲ್ಲಿ ನೀವು ಬಂದಾಗ ಏನಪ್ಪ ಅಂದರೆ, ನಿಮ್ಮ ಒಂದು ಪೇಮೆಂಟ್ಸ್ ಡೀಟೇಲ್ಸ್ ಅಲ್ಲಿ ಶೋ ಆಗುತ್ತೆ. So payments details in DBT ಮೇಲೆ ಚೆಕ್ ಮಾಡಿದಾಗ ನೋಡ್ಬೋದು ಇಲ್ಲಿ ನೀವು, ನಿಮಗೆ ಅದು ಈಚ್ ಆ್ಯಂಡ್ ಎವ್ರಿಥಿಂಗ್ ಶೋ ಆಗುತ್ತೆ. ಏನಂತಂದರೆ ಮೇಲ್ ನೋಡ್ಬೋದು ನೀವು, ಫೀ ಬಂದುಬಿಟ್ಟು ಎಲ್ಲ ನೋ ರೆಸ್ಪಾನ್ಸ್, ನೋ ರೆಸ್ಪಾನ್ಸ್ ಅಂದರೆ ಇನ್ನೂ ಕೂಡ ನಿಮ್ಮೊಂದು ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಸೊ ಅದು ಅಪ್ರೂವ್ಡ್ ಕೂಡ ಆಗಿದೆ, ಬಟ್ ನಿಮ್ಮ ಒಂದು ಅಕೌಂಟಿಗೆ ಹೋಗ್ಬಿಟ್ಟು ಇನ್ನೂ ಕ್ರೆಡಿಟ್ ಆಗಿಲ್ಲ. ಅದನ್ನು ಇಲ್ಲಿ ಅವರು ಶೋ ಆಗ್ತಾ ಇದೆ. ಸೊ ನೋಡ್ಬೋದು ಇಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಸೊ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಮತ್ತು ನಿಮ್ಮ ಆಧಾರ್ ಸೀಡಿಂಗ್ ಸ್ಟೇಟಸಲ್ಲಿ ಎರಡರಲ್ಲೂ ಕೂಡ ನಿಮ್ಮ ಒಂದು ಪೇಮೆಂಟ್ ಡೀಟೇಲ್ ಫಸ್ಟ್ ಸೇಮ್ ಆಗಿದೆಯೋ ಅಂತ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಸೊ ಇಲ್ಲಿ ಈ ಒಂದು ಸ್ಟೂಡೆಂಟ್ಗೆ ಏನಾಗಿದೆ ಅಂದರೆ ಫೋರ್ತ್ ಲೆವೆಲಲ್ಲಿ ಬಂದುಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಬಂದು payment approved by DDO in DBT ಅಂತ ಇದೆ. So approved and approved in DBTಲಿ no ಇದೆ. ಆಮೇಲೆ ಇಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಫೋರ್ತ್ ಲೆವೆಲ್ ವೆರಿಫಿಕೇಷನ್ ಎಲ್ಲವೂ ಕೂಡ ಇನ್ ಡೀಟೇಲಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಅವೇಟೆಡ್ ಅಂತ ಇದೆ. ಸೊ ನೀವೇನೆಂದರೆ ನಿಮ್ಮ ಒಂದು ಅಮೌಂಟ್ ಬಂದುಬಿಟ್ಟು ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಲಿಕ್ಕೆ ತುಂಬ ಸಮಯ ಏನು ತೊಗೊಳ್ಳಲ್ಲ, ಆದಷ್ಟು ಬೇಗ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ ಅಂತ ಅಲ್ಲಿ. ಸೊ ಈ ರೀತಿ ನಿಮ್ಮ ಒಂದು ಡೀಟೇಲ್ಸನ್ನು ವೆರಿಫೈ ಮಾಡ್ಕೊಳ್ಳಿ. ಅದಾದ ನಂತರ ಪೇಮೆಂಟ್ ಡೀಟೇಲ್ಗೆ ಹೋದ ನಂತರ ನೀವು ಇಲ್ಲಿ ನೋಡ್ಬೋದು each and every bank name, bank detail, UTR number ಪ್ರತಿಯೊಂದು ಕೂಡ ಇಲ್ಲಿ ಅಪ್ಡೇಟ್ ಇರುತ್ತೆ. ಸೊ ಇದರ ಬಗ್ಗೆ ಯಾವುದೇ ರೀತಿ ವರಿ ಮಾಡ್ಕೋಬೇಡಿ. ಇದು ಯಾವುದೇ ರೀತಿ ಫೇಕ್ ಆಗಿ ಅಥವಾ ಏನು ವಿತ್ ಪ್ರಾಬ್ಲಮ್ ಆಗಿ ಏನಾಗಿರೋದಿಲ್ಲ. ಪ್ರತಿಯೊಂದು ಕೂಡ ಇಲ್ಲಿ ಇನ್ ಡೀಟೇಲಾಗಿ ಅಪ್ಡೇಟ್ ಆಗಿರುತ್ತೆ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ಸೊ ಈ ರೀತಿ ನೀವು ಒಂದು ಸ್ಟೇಟಸನ್ನು ಚೆಕ್ ಮಾಡ್ಕೋಬೇಕು. ಯಾರು ಕೂಡ ಬ್ಲ್ಯಾಂಕ್ ಬಂದರೆ ವರಿ ಆಗಬೇಡಿ. ಸೊ ಇದೇ ಇವತ್ತಿನ ಒಂದು ವಿಡಿಯೋ ಟಾಪಿಕ್ ಆಗಿತ್ತು. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye.